ನಿನ್ನೆ ಮಂಗಳೂರಿನಲ್ಲಿ ರಾತ್ರಿ ಒಂಬತ್ತೊಂಬತ್ತೂವರೆ ಅಷ್ಟೊತ್ತಿಗೆ ನಮ್ಮ ಹಿಂದೂ ಕಾರ್ಯಕರ್ತ ಸುಹಾಷ್ ಶೆಟ್ಟಿ ಅವನ ಮೇಲಿರುವಂಥ ಆರೋಪ ಇನ್ನೂ ಕೂಡ ತನಿಖೆ ಆಗ್ತಾ ಇದೆ ನ್ಯಾಯಾಲಯದ ಚೌಕಟ್ಟಿನಲ್ಲಿದೆ ಇತ್ತೀಚೆಗೆ ಬೇಲ್ ಮೇಲೆ ಬಂದಿದ್ದಾರೆ ಆದರೆ ಕಾನೂನನ್ನೇ ಕೈಗೆತ್ಕೊಂಡು ಸುಹಾಷ್ ಶೆಟ್ಟಿಯನ್ನೇ ಕೇಂದ್ರವಾಗಿಟ್ಟುಕೊಂಡು ಫಾಲೋ ಮಾಡಿ ಬರ್ಬರವಾಗಿ ಸಾವಿರಾರು ಜನರ ಮಧ್ಯೆ ಮುಖ್ಯವಾದ ಸರ್ಕಲ್ನಲ್ಲಿ ಹತ್ಯೆ ಮಾಡುವ ಮುಖಾಂತರ ಇವರ ಗುಂಡಾಗಿರಿಯನ್ನು ಮತ್ತೊಮ್ಮೆ ಪ್ರದರ್ಶ ಪ್ರದರ್ಶಿಸುವಂಥ ಕೆಲಸ ಹಿಂದೂಗಳ ನಾಯಕರ ಮೇಲೆ ಪದೇ ಪದೇ ಈ ರೀತಿಯಂಥ ಕಾಂಗ್ರೆಸ್ ಸರ್ಕಾರ ಇರುವಂಥ ಜಾಗದಲ್ಲಿ ಈ ರೀತಿಯಂಥ ಘಟನೆಗಳು ಮರುಕಳಿಸ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಅಂದರೆ ಎಲ್ಲೋ ಒಂದು ಕಡೆಗೆ ಕಾನೂನನ್ನೇ ಕೈಗೆತ್ಕೊಂಡಿದ್ದಾರೆ ಎಲ್ಲೋ ಒಂದು ಕಡೆಗೆ ಅಂಥ ಹಂತಕರಿಗೆ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆ ಅಲ್ಲಿ ನಮಗೆ ರಕ್ಷಣೆ ಏನಂತ ಒಂದು ಮನಸ್ಥಿತಿಯಲ್ಲಿ ಈ ರೀತಿಯಂಥ ಘಟನೆಗಳು ಇಡೀ ರಾಜ್ಯಾದ್ಯಂತ ಮರುಕಳಿಸ್ತಾ ಅದು ಶಿವಮೊಗ್ಗ ಇರ್ಬೋದು ಅದು ನಮ್ಮ ಮೈಸೂರು ಇರ್ಬೋದು ಅದು ಮಂಗಳೂರಿರ್ಬೋದು ಅದು ಎಸ್ಪೆಷಲಿ ಮಂಗಳೂರಿನಲ್ಲಿ ಇತ್ತೀಚೆಗೆ ಈ ರೀತಿಯಂಥ ಘಟನೆಗಳು ಹೆಚ್ಚಿಗೆ ಆಗ್ತಾ ಇದೆ ಇದ್ರ ಮುಖಾಂತರ ಹಿಂದುತ್ವವನ್ನು ತುಳಿಯುವಂಥ ಒಂದು ಎಲ್ಲ ರೀತಿಯಂಥ ಷಡ್ಯಂತ್ರ ಇವತ್ತು ನಡೀತಾ ಇದೆ ಗೌರವಿತ ಮುಖ್ಯಮಂತ್ರಿಗಳ ಸಹಜವಾಗಿ ಮೊನ್ನೆ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂಥ ನಿಲುವಿನ ಬಗ್ಗೆ ಜಮ್ಮು ಕಾಶ್ಮೀರ್ ಪ್ರವಾಸಿಗರ ಮೇಲಾದಂಥ ಘಟನೆ ಮೇರೆಗೆ ಒಂದು ಬಿಗಿಯಾದ ನಿಲುವನ್ನು ಏನು ತೆಗೆದುಕೊಳ್ತಾ ಇದ್ದಾರೆ ಅದ್ರ ಬಗ್ಗೆಯೂ ಕೂಡ ಕಾಮೆಂಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು ಅಂದರೆ ಈ ರೀತಿ ಎಲ್ಲೋ ಒಂದು ಕಡೆಗೆ ಕಾಂಗ್ರೆಸ್ ಸರ್ಕಾರದ ಒಂದು ಅನು ಅನುಕಂಪ ಈ ರೀತಿಯಂಥ ಒಂದು ಘಟನೆಗಳ ಮೇಲೆ ಇರೋದ್ರಿಂದ ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರ್ತಿದ್ದಂಗೆ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಕೇಸಲ್ಲಿ ಎಲ್ಲರೂ ಕೂಡ ಮಾಫಿ ಮಾಡುವಂಥ ಕೆಲಸ ನಡೀತು ಅದಾದಮೇಲೆ ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಿ ನಡೆದಂಥ ಘಟನೆಯಲ್ಲೂ ಕೂಡ ಅವ್ರನ್ನ ಉಳಿಸುವಂಥ ಪ್ರಯತ್ನಗಳಾಯಿತು ಹಾಗೆ ಈ ರೀತಿಯಂಥ ಘಟನೆ ಹೇಗಿದ್ದರೂ ಕೂಡ ನಾಳೆ ನಡೆದ ಮತ್ತು ಹೊರಗೆ ಬರ್ತೀವಿ ಅಂತೇಳಿ ಆ ವಿಶ್ವಾಸದಲ್ಲಿ ಈ ರೀತಿಯಂಥ ಹಿಂದೂ ನಾಯಕರನ್ನು ಹುಡುಕಿ ಕೊಲೆ ಮಾಡುವಂಥ ಷಡ್ಯಂತ್ರ ನಡೀತಾ ಇದೆ ತುಂಬ ದಿನ ನಡೆಯೋಲ್ಲ ಇದು ಎಲ್ಲದೂ ಕೂಡ ಸೂಕ್ಷ್ಮ ಇಡೀ ದೇಶ ದೇಶ ಜನ ಇವತ್ತು ಗಮನಿಸ್ತಾ ಇದ್ದಾರೆ ಏನೋ ಕೆಲವು ತಪ್ಪುಗಳಿಂದ ಏನೋ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ತಾವು ಇಲ್ಲಿ ಬಂದಿದ್ದೀರಿ ಇಡೀ ದೇಶದಲ್ಲಿ ಎರಡು ರಾಜ್ಯದಲ್ಲಿ ಮಾತ್ರ ನೀವು ಇಲ್ಲಿದ್ದೀರಿ ಇನ್ನೂ ಕೂಡ ಈ ರೀತಿಯಂಥ ಎರಡು ಧರ್ಮಗಳ ಮಧ್ಯೆ ಈ ರೀತಿಯಂತ ಹಚ್ಕೊಂಡು ಈ ರೀತಿಯಂಥ ಘಟನೆಗಳು ಏನು ನಡೀತಾ ಇದೆ ಕಡ ತುಂಡು ಸರಿಯಾದ ರೀತಿಯಂಥ ಒಂದು ಬಿಗಿಯಾದ ನಿಲುವನ್ನು ತೆಗೆದುಕೊಳ್ಳಿಲ್ಲ ಅಂದರೆ ಮುಂದಿನ ಒಂದು ಕಾಂಗ್ರೆಸ್ಸಿನ ಒಂದು ಭವಿಷ್ಯನೂ ಕೂಡ ಅನುಚಿನೂರಾಗುತ್ತೆ ಮತ್ತು ಮಾತಾಡೋದೊಂದು ನಡವಳಿಕೆ ಒಂದು ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಇದೆಲ್ಲದೂ ಕೂಡ ಜೊ ಜೊತೆಗೆ ಈ ರೀತಿ ಅಂತ ಹಿಂದೂ ನಾಯಕರ ಕಗ್ಗೊಲ ಏನು ಆಗ್ತಾ ಇದೆ ಇದನ್ನು ಕಠೋರವಾಗಿ ಇಡೀ ಸಮಾಜ ಜೊತೆ ಸರ್ಕಾರವನ್ನು ಕೂಡ ಸ್ವಾಗತ ಬಯಸ್ತೀವಿ ಯಾಕೆಂದರೆ ಸ್ವಾತಂತ್ರ್ಯ ಬಂದರ ನಂತರ ಬ್ರಿಟಿಷರ ಒಂದು ಅವಧಿಯಲ್ಲಿ ಆದಂಥ ನಂತರ ಇವತ್ತು ಸಂವಿಧಾನ ಕೊಟ್ಟಂಥ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಟ್ಟಂಥ ಸಂವಿಧಾನ ನಂತರ ಮತ್ತೊಮ್ಮೆ ಇವತ್ತು ಜನಗಣತಿ ಮತ್ತು ಜಾತಿಗಣತಿ ಇವತ್ತು ಆಗ್ತಾ ಇರೋದು ಅತ್ಯಂತ ಸಂತೋಷ ವಿಚಾರ ಇದು ಇಲ್ಲಿಗೆ ನಿಲ್ಲಲ್ಲ ಗೌರವಂತ ಪ್ರಧಾನಮಂತ್ರಿಗಳ ಮೇಲೆ ನೂರಕ್ಕೂ ನಮಗೆ ವಿಶ್ವಾಸ ಇದೆ ಯಾರು ಅಂಬೇಡ್ಕರ್ ಫೋಟೋವನ್ನು ಕೇವಲ ಪೂಜೆಗಷ್ಟೇ ಸೀಮಿತ ಮಾಡಿಕೊಂಡು ಬದುಕಿದ್ದಾಗ ಅವ್ರಿಗೆ ಕಣ್ಣು ಪಕ್ಷ ಯಾರು ಅಂತೇಳಿ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಆದರೆ ಗೌರವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮಸ್ಥಳ ಇರ್ಬೋದು ಕೊನೆ ಉಸಿರನ್ನು ಎಳೆದಂಥ ಸಂದರ್ಭ ಇರ್ಬೋದು ಅವರು ವಿದ್ಯಾಭ್ಯಾಸ ಮಾಡಿದಂಥ ಜಾಗಗಳಿರ್ಬೋದು ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡೋ ಕಾರ್ಯ ಪುಣ್ಯಾತ್ಮ ಮೋದಿಜಿಯವ್ರ ನೇತೃತ್ವದಲ್ಲಿ ಆಗ್ತಾ ಇದೆ ಮತ್ತು ಎರಡನೇದು ಅಂಬೇಡ್ಕರ್ ಅವ್ರನ್ನ ಯಾರು ಸೋಲಿಸಿದ್ರು ಆ ಪುಣ್ಯಾತ್ಮಕ್ಕೆ ಪದ್ಮಶ್ರೀ ಪ್ರಶಸ್ತಿ ಸಿಗ್ತದೆ ಹೊರತು ಇವರಿಗೆ ಭಾರತ ರತ್ನ ಕೊಡ್ಲಿಕ್ಕೆ ಮತ್ತು ಅಟಲ್ಜಿನೇ ಜೀನೇ ಬರಬೇಕಾಯಿತು ಹಾಗೆ ಇದು ಪ್ರಪಂಚಕ್ಕೆ ಎಲ್ಲರೂ ಕೂಡ ಗೊತ್ತಾಗಿದೆ ಹಾಗಾಗಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಲ್ಲಿರುವಂಥ ಈ ವಿಚಾರವನ್ನು ಉಪಯೋಗಿಸ್ಕೊಂಡು ಜನಗಣತಿ ಜಾತಿ ಗಣತಿಯನ್ನು ಮಾಡಿಕೊಂಡು ಅಂಬೇಡ್ಕರ್ ಅವರ ಅಪೇಕ್ಷೆನೇ ಇದೆ ಅದು ಮೀಸಲಾತಿ ಇರೋದು ಇನ್ನೊಂದಿರ್ಬೋದು ಒಂದು ಸಾಮಾಜಿಕ ಧ್ವನಿಯನ್ನು ಕೊಡ್ಲಿಕ್ಕೆ ನೂರಕ್ಕೆ ನೂರು ಒಂದು ರಾಜ್ಯದ ಕಾಪಿ ಮಾಡ್ಕೊಂಡು ದೇಶ ನಡೆಸುವಂತ ಅವಶ್ಯಕತೆ ಮೋದಿಜಿಯವರಿಗೆ ಬಂದಿಲ್ಲ ಅವರು ಮಾಡಿದಂಥ ಅನೇಕ ತಪ್ಪುಗಳನ್ನು ತಿದ್ದಿ ಇವತ್ತು ಭಾರತಕ್ಕೆ ಭವಿಷ್ಯ ಕಟ್ಟುವಂಥ ಕೆಲಸ ಮೋದಿಜಿಯವರು ಮಾಡ್ತಾ ಇದ್ದಾರೆ ಹಾಗೆ ಜಾತಿ ಗಣಿತ ವಿಚಾರದಲ್ಲೂ ಕೂಡ ಹಿಂದೆ ಘೋಷಣೆ ಮಾಡಿದ್ರು ಆಗಬೇಕಾಗಿತ್ತು ಕೋವಿಡ್ ಬಂತು ಹಾಗೆ ಬೇರೆ ಬೇರೆ ಕಾರಣಕ್ಕೆ ಪೋಸ್ಟ್ ಆಗಿತ್ತು ಇವತ್ತು ಅದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಜಾತಿ ಗಣತಿ ಇದೆಲ್ಲದೂ ಕೂಡ ಇಟ್ಕೊಂಡು ಇತ್ತು ಮಾಡ್ತಾ